ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮರ ಯಾವತ್ತೂ ಉದುರಿದ ಎಲೆಗಳ ಬಗ್ಗೆ ಚಿಂತಿಸುವುದಿಲ್ಲ, ಹೊಸ ತಳಿರು ಚಿಗುರಿಸಲು ಮುಂದಾಗುತ್ತದೆ. ಜೀವನವೂ ಹಾಗೆ ಇರಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಕೆಲವು ದೇವಾಲಯಗಳ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಇದು ಬಹಳ ಚೆನ್ನಾಗಿದೆ, ತಿಳ್ಕೋಬೇಕಾದ್ದು ತಿಳ್ಕೊಳ್ಳಿ. ವರ್ಷಕ್ಕೆ ಒಮ್ಮೆ ಸೂರ್ಯಕಿರಣ ತಾಗುವ ದೇವಾಲಯಗಳು ಯಾವ್ಯಾವುದು? ನಾಗಲಾಪುರಂ ವೇದನಾರಾಯಣ ಸ್ವಾಮಿ ದೇಗುಲ, ಕೊಲ್ಲಾಪುರ ಲಕ್ಷ್ಮೀ ದೇಗುಲ, ಬೆಂಗಳೂರು ಗವಿ ಗಂಗಾಧರ ದೇಗುಲ, ಅರಿಸೇವೇಲಿ ಸೂರ್ಯನಾರಾಯಣ ದೇಗುಲ, ಮೊಗಳೇಶ್ವರ ಕೋದಂಡರಾಮ ಕಡಪ ಜಿಲ್ಲೆ. ಹಾಗೆ ನಿರಂತರವಾಗಿ ಜಲ ಪ್ರವಹಿಸುವ ದೇವಾಲಯಗಳು ಯಾವ್ಯಾವುದು? ಮಹಾನಂದಿ, ಜಂಬುಕೇಶ್ವರ, ಬುಗ್ಗ ರಾಮಲಿಂಗೇಶ್ವರ, ಕರ್ನಾಟಕ ಕಮಂಡಲ ಗಣಪತಿ, ಹೈದರಾಬಾದ್ ಕಾಶಿ ಬುಕ್ಕೇ ಶಿವಾಲಯ, ಮಲ್ಲೇಶ್ವರಂ ಬೆಂಗಳೂರು ದೇವಾಲಯ, ರಾಜರಾಜೇಶ್ವರಿ ಬೆಲ್ಲಂಪಲ್ಲಿ ಶಿವಾಲಯ, ಸಿದ್ಧಗಂಗಾ ತುಮಕೂರು, ಗುರುಗುಂಟಾ ಅಮರೇಶ್ವರ ಲಿಂಗಸೂರು. ನಿರಂತರ ಜಲರೂಪದಲ್ಲಿ ದರ್ಶನ ನೀಡುವ ದೇಗುಲಗಳು ಯಾವುದು? ದೇಗುಲಗಳು ಜ್ವಾಲಾಮುಖಿ ಜ್ವಾಲಾದೇವಿ, ಅರುಣಾಚಲ ಈಶ್ವರ, ಮಂಜುನಾಥ, ಶ್ವಾಸ ತೆಗೆದುಕೊಳ್ಳುವ ಕಾಳಹಸ್ತೀಶ್ವರ. ಪೂಜೆಗಾಗಿ ಸಮುದ್ರ ಹಿಂದೆ ಹೋಗುವ ದೇವಸ್ಥಾನ ಯಾವುದು? ಗುಜರಾತ್ ನಿಷ್ಕಳಂಕ ಮಹಾದೇವ್. 40 ವರ್ಷಕ್ಕೊಮ್ಮೆ ಸಮುದ್ರದ ಜಲಪೂಜೆ ನಡೆಯುವ ಪುಂಗನೂರು ಶಿವಾಲಯ. ತಿಂಗಳಿಗೊಮ್ಮೆ ಸ್ತ್ರೀ ಬಹಿಷ್ಠು ಆಗುವ ದೇವಾಲಯ ಯಾವುದು? ಅಸ್ಸಾಂ ಕಾಮಾಖ್ಯ ದೇವಿ, ಕೇರಳ ದುರ್ಗಾ ಮಾತಾ. ಬಣ್ಣ ಬದಲಾಗುವ ದೇವಾಲಯ ಯಾವುದು? ಉತ್ತರಾಯಣ ಮತ್ತು ದಕ್ಷಿಣಾಯನಕ್ಕೆ ಒಮ್ಮೆ ಬಣ್ಣ ಬದಲಾಗುವ ಅತಿಶಯ ವಿನಾಯಕ ದೇಗುಲ. ಹುಣ್ಣಿಮೆಗೆ ಬಿಳಿ ಮತ್ತು ಅಮಾವಾಸ್ಯೆಗೆ ಕಪ್ಪು ಬಣ್ಣ ಆಗುವ ಗೋದಾವರಿ ಪಂಚರಾಮ ಸೋಮೇಶ್ವರ ದೇಗುಲ. ನಿರಂತರ ಬೆಳೆಯುವ ಮೂರ್ತಿಗಳು ಯಾವುದು? ಕಾಣಿಪಾಕಂ ಯಾಗಂಟಿ ಬಸವಣ್ಣ, ಬಸವನಗುಡಿಯ ಬಸವ ಬೆಂಗಳೂರು, ಬಿಕ್ಕವೋಳು ಲಕ್ಷ್ಮೀ ಗಣಪತಿ. 6 ತಿಂಗಳಿಗೆ ಒಮ್ಮೆ ತೆರೆಯುವ ದೇವಾಲಯಗಳು ಯಾವುದು? ಕೇದಾರನಾಥ, ಬದ್ರಿನಾಥ. ಇಲ್ಲಿ 6 ತಿಂಗಳು ಬಾಗಿಲು ಮುಚ್ಚಿದರೂ ದೀಪ ಬೆಳಗುತ್ತದೆ. ಗುಹ್ಯ ಕಾಳಿ ಮಂದಿರ. ವರ್ಷಕ್ಕೊಮ್ಮೆ ತೆರೆಯುವ ದೇವಾಲಯ ಅಮರನಾಥ ದೇವಾಲಯ, ಹಾಸನಾಂಬ ದೇಗುಲ ಹಾಸನ. ಇಲ್ಲಿ ಇಡೀ ವರ್ಷ ಇಟ್ಟ ಪ್ರಸಾದ ಹಾಳಾಗದೆ ತಾಜಾ ಹಾಗೇ ಇರುತ್ತೆ. 12 ವರ್ಷಕ್ಕೊಮ್ಮೆ ಸಿಡಿದು ಬಡಿದು ಹಾಗೆ ಮುಚ್ಚುವ ಬಿಜೇಲಿ ಮಹಾದೇವ ಆಲಯ. ಸ್ವಯಂ ಪ್ರಸಾದ ಸೇವಿಸೋ ದೇವಾಲಯ ಕೇರಳ ಶ್ರೀಕೃಷ್ಣ ದೇವಾಲಯ, ಬೃಂದಾವನ ರಾಧಾಕೃಷ್ಣ. ನೀರಿನಲ್ಲಿ ದೀಪ ಬೆಳಗುವ ಮಂದಿರ ಯಾವುದು? ಗದಿಯ ಘಾಟ್ ಮಾತಾಜಿ ಮಂದಿರ.
ಮನುಷ್ಯನ ಶಾರೀರಿಕ ಆಕೃತಿ ರೀತಿ ಕಾಣುವ ಮಂದಿರ ಹಿಮಾಚಲ ನರಸಿಂಹ ದೇವಾಲಯ. ಇಷ್ಟಕಾಮೇಶ್ವರಿ ಶ್ರೀಶೈಲ. ಪಾನಕ ಚಪ್ಪರಿಸುತ್ತಾ ಕುಡಿಯುವ ದೇವಾಲಯ ಯಾವುದು? ಪಾನಕಾಲ ನರಸಿಂಹ ದೇವರು. ಛಾಯಾ ವಿಶೇಷ, ಛಾಯಾ ಸೋಮೇಶ್ವರಂ ಸ್ತಂಭದ ನೆರಳು ಕಾಣುತ್ತೆ. ಹಂಪಿ ವಿರೂಪಾಕ್ಷ ಗೋಪುರದ ನೆರಳು ವಿರುದ್ಧ ದಿಕ್ಕಿನಲ್ಲಿ ಮೂಡುವುದು. ನೀರಿನಲ್ಲಿ ತೇಲುವ ದೇವರು ನೇಪಾಳ ವಿಷ್ಣು 1000 ಟನ್ ವಿಗ್ರಹ ಅದು. ತಿರುಪತಿ ಬಾಲಾಜಿ, ಅನಂತ ಪದ್ಮನಾಭ ಕೇರಳ, ರಾಮೇಶ್ವರ, ಕಂಚಿ, ಚಿಲುಕೂರು ಬಾಲಾಜಿ, ಪಂದ್ರೀನಾಥ, ಭದ್ರಾಚಲಂ, ಅನ್ನವರಂ. ಪೂರಿ ಜಗನ್ನಾಥ ವಿಶೇಷತೆ ಎನ್ನುವುದು ಹಕ್ಕಿಗಳು ಹಾರೋದಿಲ್ಲ, ಸಮುದ್ರ ಕೋಶ ಇಲ್ಲ, ಗೋಪುರದ ನೆರಳು ಬೀಳದು, ದೇವರಿಗೆ ಸಮರ್ಪಿಸಿದ ಒಡವೆ ಒಡನೆ ಪರಿಮಳಿಸುವ ಪ್ರಸಾದ. ಇದು ವಿಶೇಷಗಳು ನಮ್ಮ ಭಾರತೀಯ ದೇವಾಲಯಗಳು. ಇನ್ನೂ ಎಷ್ಟೋ ಸಾವಿರ ವಿಶೇಷತೆಗಳು ಈ ಭರತಖಂಡದಲ್ಲಿ ಇದೆ. ಇದ್ರ ಬಗ್ಗೆ ನಾವು ನಿಜವಾಗ್ಲೂ ತಿಳ್ಕೊಳ್ಳೇಬೇಕು, ಗೊತ್ತಾಯ್ತಾ? ತಿಳ್ಕೊಂಡಾಗ ನಾವು ಸ್ವಲ್ಪ ನಮ್ಮ ದೇಶದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ತಿಳ್ಕೊಂಡಿದೀವಿ ಅನ್ಸತ್ತೆ. ಇವತ್ತು ದಿನ ಪಂಚಾಂಗವನ್ನ ತಿಳ್ಕೊಳ್ಳೋಣ. ದಿನಾಂಕ 6/7/2024ನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ, ತಿಥಿ ಪಾಡ್ಯ ರಾತ್ರಿ 3:43, ನಕ್ಷತ್ರ ಪುನರ್ವಸು ರಾತ್ರಿ 4:55, ಮಳೆ ಪುನರ್ವಸು ಒಂದನೇ ಪಾದ, ರಾಹುಕಾಲ 9:16ರಿಂದ 10:52, ಗುಳಿಕ ಕಾಲ 6 ಗಂಟೆ 3 ನಿಮಿಷದಿಂದ 7 ಗಂಟೆ 40 ನಿಮಿಷ ತನಕ ಇದೆ. ಯಮಗಂಡ ಕಾಲ 2 ಗಂಟೆ 4 ನಿಮಿಷದಿಂದ 3:40 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.